ಅಕ್ಕ ಶೋಭಕ್ಕ, ಈಗ ನಿಮ್ಮ ಮೇಲೇನು ಕಂಪ್ಲೇಂಟ್ ಇದೆಯಲ್ಲಕ್ಕ, ಕ್ರಿಮಿನಲ್ ಪ್ರಕರಣ ಇದೆಯಲ್ಲಕ್ಕ, ನೀವು ಯಾವಾಗಕ್ಕ ರಾಜೀನಾಮೆ ಕೊಡ್ತೀರಿ? ಸೋಮಣ್ಣವರೇ, ನಿಮ್ಮ ಪಕ್ಷದವರು ಯಾವ್ದಾದ್ರು ಕೇಸ್ ಇತ್ತು ಅಂದರೆ ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಅಂತಾರೆ, ನೀವು ಯಾವಾಗ ಕೊಡ್ತೀರಾ ಅನ್ನುವಂಥ ಪ್ರಶ್ನೆ. ಆಮೇಲೆ ವೆರಿ ಇಂಟ್ರೆಸ್ಟಿಂಗ್ ಪರ್ಸನ್ ಒಬ್ರು ಇದ್ದಾರೆ ಕರ್ನಾಟಕದಲ್ಲಿ, ವೆರಿ ಇಂಟ್ರೆಸ್ಟಿಂಗು. ಯಾವಾಗ ನೋಡಿದ್ರು ಅವ್ರ ಮೇಲೆ ಆರೋಪಗಳು ಬಂದಾಗ ಹಿಟ್ ಅಂಡ್ ರನ್ ಸ್ವಾಮಿಗಳು, ಮಾನ್ಯ ಕುಮಾರ ಸ್ವಾಮಿಗಳು. ನಡ್ಡಾ ಅವರು ಅವರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರ ಒಂದು. ನಿರ್ಮಲಾ ಸೀತಾರಾಮನ್ ಅವರು ಅವರ ವಿತ್ತ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಲೇಬೇಕಲ್ವ? ಯಾರ ಮೇಲಾರು ಆರೋಪ ಅಪರಾಧ ಅಂತ ಬಂದಾಗ ರಾಜೀನಾಮೆ ಕೇಳೋದು ಇವ್ರದ್ದು ಹುಟ್ಟುಗುಣ ಅಲ್ವಾ, ಬಿಜೆಪಿನವ್ರದ್ದು ಕೊಡ್ತಾರ ಅನ್ನುವಂಥದ್ದು ಇನ್ನೊಂದು. PM care ಅನ್ನುವಂಥದ್ದೇ ಮಹಾನ್ ಭ್ರಷ್ಟಾಚಾರ. ಅದು PM ಅಂದ್ರೆ ಯಾರು ಹೇಳಿ? Prime Minister of India Narendra Modi ಲೆಕ್ಕ ಇಲ್ಲ ಪತ್ರ ಇಲ್ಲ ಅಷ್ಟೊಂದು ದುಡ್ಡನ್ನು ಹೊಡೆದಿದಾರಲ್ಲ, ಅಂದರೆ ಕೊಳ್ಳೆ ಹೊಡೆದಂಗೆ. ಕರ್ನಾಟಕದ ಮಟ್ಟಿಗೆ ನಾಡದ್ರೋಹಿಗಳವರು. ಕರ್ನಾಟಕದ ತೆರಿಗೆ ಹಣವನ್ನು ಕರ್ನಾಟಕದಿಂದ ಕೊಳ್ಳೆ ಹೊಡೆಯೋದು, ಉತ್ತರ ಭಾರತದ ರಾಜ್ಯಗಳಿಗೆ ಹಂಚೋ ಕೆಲಸ ಮಾಡಿದ್ರು. ಬಜೆಟಲ್ಲೂ ಕರ್ನಾಟಕಕ್ಕೆ ನಯಾ ಪೈಸೆ ಕೊಟ್ಟಿಲ್ಲ. ನಿರ್ಮಲಾ ಸೀತಾರಾಮನ್ ಅವರ ಹೆಸರು A1ಗೆ ಬಂದಿದೆ. ಇದು ದೇಶದಲ್ಲಿ ನಡೆದಿರ್ತಕ್ಕಂಥ ಮಹಾನ್ ಭ್ರಷ್ಟಾಚಾರ. ಬೇರೆ ಯಾರ ಮೇಲಾರು ಆರೋಪ ಬಂದ್ರೆ ಅವರು ಅಪರಾಧಿಗಳೇ ಅವ್ರ ಪ್ರಕಾರ. ತನ್ನ ಮೇಲೆ ಬಂದ್ರೆ ಅದೇನೋ ಬಿಡ್ರಿ ಅವೆಲ್ಲ ನನಗೆ ಗೊತ್ತಿದೆ ಗೊತ್ತಿದೆ ಅಲ್ಲ ಅಣ್ಣ ಕುಮಾರಣ್ಣ, ಇಲ್ಲಿ ದಾಖಲಾ ಪತ್ರ ಮಾತಾಡ್ತಾ ಇದೆ. ಈಗ JDSನವರು ಒಂಥರ ಮೂಂಭಕ್ತರಾಗಿದ್ದಾರೆ, ನಾವು BJPಲಿ ಅಂಧಭಕ್ತರು ನೋಡ್ತಾ ಇದ್ವಿ, ಅದಕ್ಕಿಂತ ಹೆಚ್ಚಾಗಿ ಮೂಂಭಕ್ತರಾಗಿದ್ದಾರೆ. ಈಗ ಕುಮಾರಸ್ವಾಮಿಯವರ ರಾಜೀನಾಮೆ ಯಾವಾಗ? ಜೊತೆಗೆ ಕೇಂದ್ರದಲ್ಲಿ 28 ಜನ ಸಚಿವರುಗಳು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಹೊಂದಿದ್ದಾರೆ. ಕೆಲವ್ರ ಮೇಲೆ ಕೊಲೆ ಆರೋಪ ಇದೆ, ಕೆಲವ್ರ ಮೇಲೆ ಅತ್ಯಾಚಾರ ಆರೋಪ ಇದೆ, ಕೆಲವ್ರ ಮೇಲೆ ಭ್ರಷ್ಟಾಚಾರ ಇದೆ. ಯಾವುದು PM care ಆರೋಪದಲ್ಲಿ, ಎಲೆಕ್ಟ್ರೋ ಬಾಂಡ್ ಆರೋಪದಲ್ಲಿ ಮಾನ್ಯ ನರೇಂದ್ರ ಮೋದಿ ಅವರು ಯಾವತ್ತು ರಾಜೀನಾಮೆ ಕೊಡ್ತಾರೆ? ನಾ ಗೋತ್ರದ ಕೇಳಕ್ಕೆ ಹೋಗಲ್ಲ ಬಿಡಿ, ಸುಮಾರು ವರ್ಷನೇ ಆಗೋಯ್ತು. ನರೇಂದ್ರ ಮೋದಿ ಆಗಿ, ಅಮಿತ್ ಶಾ ಆದಿಯಾಗಿ, ಜೊತೆಗೆ ಒಂದು 28 ಜನ ಹಾಲಿ BJPಯ ಸಚಿವರುಗಳು ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ನಿಮ್ಮ ಸವಾಲನ್ನು ಸ್ವೀಕಾರ ಮಾಡೋಣ, ಫಸ್ಟ್ ನೀವು ರಾಜೀನಾಮೆ ಕೊಟ್ಟು ಆಮೇಲೆ ನಮ್ಮನ್ನು ಕೇಳಿ ಅಂತ ನಾನು ಕೇಳ್ಕೊಳ್ತೀನಿ ಸರ್. ನೋಡಿ, BJPಯವರು ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ರಾಜೀನಾಮೆ ಮೂಡ ವಿಚಾರದಲ್ಲಿ ಕೇಳ್ತಾ ಇದ್ರು. ಇವತ್ತು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟಾದ್ಮೇಲೆ FIR ಆಗಿದೆ. ನಾವು ಕಾನೂನಲ್ಲಿ ಜಯಗಳಿಸ್ತೀವಿ ಅನ್ನುವಂಥ ಅಗಾಧವಾದ ನಂಬಿಕೆ ಇದೆ. ನಾನು ಭಾಳ ಮುಖ್ಯವಾಗಿ BJPಯವರಿಗೆ ಮತ್ತು JDS ಅವರಿಗೆ ಕೇಳುವಂಥ ಕೆಲವು ಪ್ರಶ್ನೆಗಳು. BJP ದೇಶದಲ್ಲಿ ಅಧಿಕಾರಕ್ಕೆ ಬಂದಿದ್ದೇ ರಾಮನ ಹೆಸರಲ್ಲಿ ಲೂಟಿ ಹೊಡೆದು, ಅಂದರೆ ರಾಮನ ಹೆಸರಲ್ಲಿ ಇಟ್ಕೆ ಕೊಡಿ ದುಡ್ಡು ಕೊಡಿ ಅಂತೇಳಿ ಸುಮಾರು ಅದೇನಿಲ್ಲ ಅಂತಂದ್ರು 40,000 ಕೋಟಿ ಭ್ರಷ್ಟಾಚಾರ. ಇವತ್ತು ರಾಮ ಮಂದಿರ ಕಟ್ತೀವಿ ಅಂತೇಳಿ ಆ ರಾಮ ಮಂದಿರನೇ ಸೋರ್ತಾ ಇದೆ. ಅಯೋಧ್ಯೆಯಲ್ಲಿ ತೀರ್ಪು ಬಂದಾಗಿದೆ. ಇಂಡಿಯಾ ಮೈತ್ರಿ ಒಕ್ಕೂಟದ ಅಭ್ಯರ್ಥಿ ಗೆಲುವು ಸಾಧಿಸಿದರೆ BJP ಹೀನಾಯವಾಗಿ ಸೋತೋಗಿರ್ತಕ್ಕಂಥದ್ದು ಒಂದು. ಇವತ್ತು BJPನವರು ಸಿದ್ದರಾಮಯ್ಯನವರ ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದ್ದೆ. ಬಹಳ ಮುಖ್ಯವಾಗಿ ನಾನು ಕೆಲವು ಹೆಸರುಗಳನ್ನ ಹೇಳ್ತೀನಿ. ಅವರ ರಾಜೀನಾಮೆನ ಯಾವಾಗ BJPನವ್ರು ಅಂದರೆ ಯಾರ ಮೇಲೆಲ್ಲ ಕೇಸ್ ಇರುತ್ತೋ ಅವ್ರು ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದೇ ಅವ್ರ ಉದ್ದೇಶ. ಅದಕ್ಕೆ ದೊಂಬರಾಟ ಮಾಡ್ಕೊಂಡು ಮೈಸೂರು ತನಕ ಪಾದಯಾತ್ರೆ ಮಾಡ್ಕೊಂಡು, ಆ ಪಾದಯಾತ್ರೆ ಮಾಡಬೇಕಾದ್ರೆ ಪ್ರೀತಮ್ ಗೌಡ್ರ ಕಡೆಯವ್ರಿಗೆಲ್ಲ ಹೊಡೆದಾಡ್ಕೊಂಡು, ಆ ಫ್ಲೆಕ್ಸಿಗೆಲ್ಲ ಬೆಂಕಿ ಹಾಕ್ಕೊಂಡು, ಆಮೇಲೆ ಯಾರು ನಮ್ಮ ಯೋಗೀಶ್ವರ್ ಅವರ ಅಭಿಮಾನಿಗಳಿಗೆಲ್ಲ ಕುಮಾರಸ್ವಾಮಿ ಬಾಯಿಗೆ ಬಂದಂಗೆ ಬೈಕೊಂಡು ಅದೊಂದು ದೊಂಬರಾಟ ಆಗೋಯ್ತು. ಎಲ್ಲದನ್ನೂ ಪ್ರಹಸನ ನೋಡಿದ್ವಿ. ಈಗ ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಅಂತಂದರೆ, ನಾ ಹೇಳ್ದಾಗೆ ರಾಮನ ಹೆಸರಲ್ಲಿ ಅವಾಗ ದುಡ್ಡು ಯಾವ ರೀತಿ ಕಲೆಕ್ಟ್ ಮಾಡಿದ್ರು, ಗಬ್ಬರ್ ಸಿಂಗ್ ಟ್ಯಾಕ್ಸ್ ಹೆಸರಲ್ಲಿ ಎಲ್ಲರ ಹತ್ರ ಯಾವ ರೀತಿ GSTನ ಹಾಲು, ಮಜ್ಜಿಗೆ, ಕುಡಿಯೋ ನೀರು ಎಲ್ಲದಕ್ಕೂ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ದಿದ್ದು ನಾವು ನೋಡ್ತಾ ಇದ್ವಿ. ಅದ್ರ ಜೊತೆಗೆ PM care ಅನ್ನುವಂಥದ್ದೇ ಮಹಾನ್ ಭ್ರಷ್ಟಾಚಾರ. ಅದು PM ಅಂದರೆ ಯಾರು ಹೇಳಿ? Prime Minister of India Narendra ಮೋದಿಯವರು ಲೆಕ್ಕ ಇಲ್ಲ ಪತ್ರ ಇಲ್ಲ ಅಷ್ಟೊಂದು ದುಡ್ಡನ್ನು ಹೊಡೆದಿದಾರಲ್ಲ, ಅಂದರೆ ಕೊಳ್ಳೆ ಹೊಡೆದಂಗೆ. ಅದ್ರದ್ದು ದಾಖಲಾತಿಗಳನ್ನೇ ಕೊಡ್ತಾ ಇಲ್ಲ. RTIಲಿ ಹಾಕಿದ್ರು ಅದ್ರ ಮಾಹಿತಿ ಸಿಗ್ತಾ ಇಲ್ಲ. ಅದೆಷ್ಟು ಸಾವಿರ ಕೋಟಿ ಹೋಗಿದೆಯೋ ಗೊತ್ತಿಲ್ಲ. ಅದ್ರಲ್ಲಿ ಅಕ್ಯೂಸ್ ನೋಡಿದರೆ ಮಾನ್ಯ ಪ್ರಧಾನಮಂತ್ರಿಯವರೇ ಆಗ್ತಾರೆ ಒಂದು. ಇನ್ನೊಂದು, ಆಧಾರ್ಗೂ ಪ್ಯಾನ್ಗೂ ಲಿಂಕ್ ಮಾಡಿ ಅಂತೇಳಿ ಅದರಲ್ಲಿ 1000 ರೂಪಾಯಿ ದುಡ್ಡನ್ನ ಒಡೆಯುವಂಥ ಕೆಲಸ ಮಾಡಿದ್ರು. ಆ ಹಣ ಯಾತಕ್ಕಾಗಿ ಏನಕ್ಕಾಗಿ ಗೊತ್ತಿಲ್ಲ, ಅದ್ರ ಲೆಕ್ಕಾಚಾರನೂ ದೇಶದ ಜನರುಗಳ ಮುಂದೆ ಗೊತ್ತಿಲ್ಲ. ಬಹಳ ಮುಖ್ಯವಾಗಿ ಹೇಳುವಂಥದ್ದು ಅಂದರೆ ನಮ್ಮ ದೇಶದ ವಿತ್ತ ಸಚಿವರು ಒಂದಿನ ಸಂಸತ್ತಲ್ಲಿ ಈರುಳ್ಳಿ ಬೆಲೆ ಯಾಕೆ ಜಾಸ್ತಿ ಆಗಿದೆ ಮೇಡಮ್ ಅಂತ ಕೇಳಿದರೆ, ನಾನು ಈರುಳ್ಳಿ ತಿನ್ನಲ್ಲ, ನನಗೆ ಗೊತ್ತಿಲ್ಲ ಅಂತ ಬಾಲಿಶ ಹೇಳಿಕೆ ಕೊಟ್ಟಂತ ಅತಿ ಬುದ್ಧಿವಂತೆ ನಿರ್ಮಲಾ ಸೀತಾರಾಮನ್ ಅವರು. ಕರ್ನಾಟಕದ ಮಟ್ಟಿಗೆ ನಾಡದ್ರೋಹಿಗಳವರು. ಕರ್ನಾಟಕದ ತೆರಿಗೆ ಹಣವನ್ನು ಕರ್ನಾಟಕದಿಂದ ಕೊಳ್ಳೆ ಹೊಡೆಯೋದು, ಉತ್ತರ ಭಾರತದ ರಾಜ್ಯಗಳಿಗೆ ಹಂಚೋ ಕೆಲಸ ಮಾಡಿದ್ರು. ಬಜೆಟಲ್ಲೂ ಕರ್ನಾಟಕಕ್ಕೆ ನಯಾ ಪೈಸೆ ಕೊಟ್ಟಿಲ್ಲ. ಅದೆಲ್ಲ ವಿಷಯಕ್ಕೆ ಬರ್ತೀನಿ. ಇವಾಗ ರಾಜೀನಾಮೆ ರಾಜೀನಾಮೆ ಅನ್ನುವಂಥ ವಿಷಯ ಹೇಳಿದ್ರಲ್ಲ, ಇವತ್ತು ಕೋರ್ಟ್ ಆರ್ಡರ್ ಮಾಡಿದೆ ದೇಶದ ಮಹಾನ್ ಭ್ರಷ್ಟಾಚಾರ. Congress ಪಕ್ಷ ಎಷ್ಟು ಪಕ್ಷಕ್ಕೆ ದೇಣಿಗೆಯನ್ನು ಪಡಿದಿದೆ ಅಥವಾ ಎಷ್ಟಿದೆ ಅಂತಂದರೆ ಆ ಲೆಕ್ಕ ಎಲ್ಲ ಕೇಂದ್ರ ಸರ್ಕಾರಕ್ಕೆ ಗೊತ್ತಿರ್ತಕ್ಕಂಥದ್ದೇ. ನಮ್ಮದು 75 ವರ್ಷದ ಇತಿಹಾಸ ಇರ್ತಕ್ಕಂಥ, ಅಂದರೆ ಸ್ವಾತಂತ್ರ್ಯ ಬಂದ ಮೇಲೆ, ಸ್ವಾತಂತ್ರ್ಯ ಪೂರ್ವ ಅಂದರೆ 1885 Congress ಈ ದೇಶದ ಸ್ವಾತಂತ್ರ್ಯ ಮೂವ್ಮೆಂಟಲ್ಲಿತ್ತು. 1947 ಆದಮೇಲೆ ಇವತ್ತು ಇಲ್ಲಿ ತನಕ ನಮ್ಮದು 1000 ಕೋಟಿನೂ ನಮ್ಮ ಪಕ್ಷಕ್ಕೆ ದೇಣಿಗೆ ಇಲ್ಲ. ಇವತ್ತು ನಾವು ಅದೇ ಹಳೆಯ ಕಚೇರಿನಲ್ಲೇ ಇದ್ದೀವಿ. ರಾಮನ ಹೆಸರಲ್ಲಿ ಏನು ದುಡ್ಡು ಹೊಡೆದ್ರು ಅದರಲ್ಲಿ 4,000 ಕೋಟಿ ರೂಪಾಯಿಯಷ್ಟು ಭವ್ಯ BJP ಬಂಗಲೆಯನ್ನು ಕಟ್ಟಿದ್ದು ಆಫೀಸನ್ನು ನಾವು ನೋಡಿದ್ದೀವಿ. ಆದರೆ ಇವತ್ತು ರಾಜೀನಾಮೆ ವಿಚಾರಕ್ಕೆ ಬರೋಣ. ನಿರ್ಮಲಾ ಸೀತಾರಾಮನ್ ಅವರ ಹೆಸರು A1ಗೆ ಬಂದಿದೆ. ಇದು ದೇಶದಲ್ಲಿ ನಡೆದಿರ್ತಕ್ಕಂಥ ಮಹಾನ್ ಭ್ರಷ್ಟಾಚಾರ. ಆ ಭ್ರಷ್ಟಾಚಾರ ಯಾವ ರೀತಿ ಅಂತಂದರೆ ಜನಗಳಿಗೆ ಸಾಮಾನ್ಯವಾಗಿ ಅರ್ಥ ಆಗಲ್ಲ. ಒಬ್ಬ ಬಿಲ್ಡರು, ಒಬ್ಬ ಕಾಂಟ್ರಾಕ್ಟ್ರು, ಒಬ್ಬ ಬಿಸ್ನೆಸ್ ಮ್ಯಾನು ಚೆನ್ನಾಗಿ ದುಡ್ಡು ಮಾಡ್ಕೊಂಡಿರ್ತಾನೆ, ಅವನ ಮನೆಗೆ ಒಂದು 10 ಜನ ಗುಂಡಾಗಳು ಹೋಗ್ತಾರೆ, ಅವರಿಗೆ ಹೆದರ್ಸ್ ಬರ್ತಾರೆ, ನಾಳೆ ನೀನು ದುಡ್ಡು ತಂದು ಕೊಡಲಿಲ್ಲ ಅಂದರೆ ನಿನ್ನ ಮಗನ ಕಿಡ್ನಾಪ್ ಮಾಡ್ತೀನೋ ಅಥವಾ ನಿನ್ನ ಮನೆ ಒಡೆದಾಕ್ತೀನೋ ಅಂತೆಲ್ಲ ಹೆದರಿಸುವಂಥದ್ದು. ಯಾಕೆ ಇದನ್ನು ಇಷ್ಟು ಸಹಜವ ನೈಜ ಉದಾಹರಣೆ ಕೊಟ್ಟೆ ಅಂದರೆ, ಕೇಂದ್ರ ಸರ್ಕಾರ ಇವತ್ತು IT, ED, CBIಗಳನ್ನ ಇಟ್ಕೊಂಡು ದೊಡ್ಡ ದೊಡ್ಡ ಕಂಪನಿಗಳಿಗೆ ಹಿಂದಿನ ದಿನ ಹೋಗೋದು, ನಾಳೆ ನಿಮ್ಮ ಮೇಲೆ IT raid ಆಗ್ತದೆ, ನಿಮ್ಮನ್ನು ಬಂಧನ ಮಾಡ್ತೀವಿ ಅಂತ ಹೇಳುವಂಥದ್ದು. ಅಲ್ಲಿ ಬೆದರಿದವರು ಎಲ್ಲ ಅವರ ಅಕೌಂಟು ಡೀಟೇಲ್ಸು ಎಲ್ಲ ಕರೆಕ್ಟಾಗಿದ್ರೂ ಸಮೇತ ಈ ಒಂದು ಕೇಂದ್ರ ಸರ್ಕಾರದ ದುರಾಡಳಿತಕ್ಕೆ ಅವರು ಎಲೆಕ್ಟ್ರೋ ಬಾಂಡ್ಗಳನ್ನ ಕೊಡುವಂಥ ಕೆಲಸ ಆಗಿದೆ. ಎಲೆಕ್ಟ್ರೋ ಬಾಂಡಲ್ಲಿ ಕಲೆಕ್ಟ್ ಆಗಿರ್ತಕ್ಕಂಥದ್ದು ದೇಶದ ಜನ ಕೇಳ್ತಾ ಇದ್ರು, ಎಷ್ಟು ಕೇಳಿದ್ರು ಎಲೆಕ್ಟ್ರೋ ಬಾಂಡ್ನ SBIಯಿಂದ ಜನರಿಗೆ ಮಾಹಿತಿ ಕೊಡೋದಕ್ಕೆ ನಿರಾಕರಣೆ ಮಾಡಿದಾಗ ಘನವೆತ್ತ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ ಮೇಲೆ ಇವತ್ತು ಎಲೆಕ್ಟ್ರೋ ಬಾಂಡ್ ಹಗರಣ ಹೊರಗಡೆ ಬಂದಿದೆ. ಸುಮಾರು 6,000 ಕೋಟಿಗೂ ಅಧಿಕ ಹಣವನ್ನು IT, ED, CBIಯನ್ನು ದುರ್ಬಳಕೆ ಮಾಡ್ಕೊಂಡು ಇವರು ಹಣವನ್ನು ಫಂಡನ್ನು ರೈಸ್ ಮಾಡಿದ್ದಾರೆ. ಆ ಒಂದು ವಿಚಾರವಾಗಿ ಇವತ್ತು ನಿರ್ಮಲಾ ಸೀತಾರಾಮನ್ A1 ಆರೋಪಿ ಆಗಿರ್ತಕ್ಕಂಥದ್ದು, ನಡ್ಡಾ ಅವರು A2 ಆರೋಪಿ ಆಗಿರ್ತಕ್ಕಂಥವ್ರು, ನಳಿನ್ ಕುಮಾರ್ ಕಟೀಲ್ A3 ಆರೋಪಿ ಆಗಿರ್ತಕ್ಕಂಥವ್ರು. ಬಹಳ ಮುಖ್ಯವಾಗಿ ಕೋರ್ಟಿಂದ ಬಂದಿರತಕ್ಕಂಥ ಈ ಆದೇಶದಲ್ಲಿ EDಯನ್ನು A4 ಮಾಡಿದ್ದಾರೆ, EDಯನ್ನು A4 ಮಾಡಿದ್ದಾರೆ. ಸೊ ಇವಾಗ ನಡ್ಡಾ ಅವರು ಅವರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರ ಒಂದು, ನಿರ್ಮಲಾ ಸೀತಾರಾಮನ್ ಅವರು ಅವರ ವಿತ್ತ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಲೇಬೇಕಲ್ವ? ಯಾರ ಮೇಲಾರು ಆರೋಪ ಅಪರಾಧ ಅಂತ ಬಂದಾಗ ರಾಜೀನಾಮೆ ಕೇಳೋದು ಇವ್ರದ್ದು ಹುಟ್ಟುಗುಣ ಅಲ್ವಾ, BJPನವ್ರದ್ದು ಕೊಡ್ತಾರ ಅನ್ನುವಂಥದ್ದು ಇನ್ನೊಂದು. ಇನ್ನು ರಾಜೀನಾಮೆ ರಾಜೀನಾಮೆ ಅಂದರೆ ಹೆಣಗಳ ಮೇಲೆ ಯಾವಾಗಲೂ ರಾಜಾರೋಷವಾದಂಥ ರಾಜಕಾರಣ ಮಾಡ್ತಾ ಇದ್ದವರು ಕೇಂದ್ರ ಮಂತ್ರಿಗಳಾದಂತಹ ಶೋಭಾ ಕರಂದ್ಲಾಜೆ ಅವರು. ಅಕ್ಕ ಶೋಭಕ್ಕ, ಈಗ ನಿಮ್ಮ ಮೇಲೇನೂ ಕಂಪ್ಲೇಂಟ್ ಇದೆಯಲ್ಲಕ್ಕ, ಕ್ರಿಮಿನಲ್ ಪ್ರಕರಣ ಇದೆಯಲ್ಲಕ್ಕ, ನೀವು ಯಾವಾಗಕ್ಕ ರಾಜೀನಾಮೆ ಕೊಡ್ತೀರಿ ಅನ್ನುವಂಥದ್ದು ಪ್ರಶ್ನೆ. ಶೋಭಾ ಕರಂದ್ಲಾಜೆ, ನೀವು ಇಲ್ಲಿ ನೋಡ್ಕೊಬೋದು ಹೆಸರನ್ನ, ಶೋಭಾ ಕರಂದ್ಲಾಜೆ, ಕುಮಾರಿ ಶೋಭಾ ಕರಂದ್ಲಾಜೆ. ಹಾಗೇನೆ ಕೇಂದ್ರ ಸಚಿವರು ವಿ ಸೋಮಣ್ಣ ಅವರು. ಸೋಮಣ್ಣ ಅವರೇ, ನಿಮ್ಮ ಪಕ್ಷದವರು ಯಾವ್ದಾದ್ರು ಕೇಸ್ ಇತ್ತು ಅಂದರೆ ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಅಂತಾರೆ, ನೀವು ಯಾವಾಗ ಕೊಡ್ತೀರಾ ಅನ್ನುವಂಥ ಪ್ರಶ್ನೆ. ಅದಾಗಿ ಯಡಿಯೂರಪ್ಪನವರ ಮಗ ಸಂಸದರು ವಿಜಯೇಂದ್ರರವರೇ, ನಿಮ್ಮ ಸಹೋದರನ ರಾಜೀನಾಮೆ ಯಾವತ್ತು ಕೇಳ್ತೀರಾ? ನೀವೇ ಮುಂದೆ ನಿಂತ್ಕೊಂಡು ಕೇಳಬೇಕು. ಅದ್ರ ಜೊತೆಗೆ ನಿಮ್ಮ ಮೇಲೇ ನಿಮ್ಮ ಪಕ್ಷದ ಯತ್ನಾಳ್ ಅವರು ಹೇಳಿದ್ದಾರೆ, ಏನೋ 20,000 ಕೋಟಿ ಕಿಕ್ ಬ್ಯಾಕ್ ತಗೊಂಡಿದ್ರಿ ಅಂತ ಹೇಳ್ಬಿಟ್ಟು, ನೀವು ನಿಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಯಾವಾಗ ರಾಜೀನಾಮೆ ಕೊಡ್ತೀರಿ ಅನ್ನುವಂಥದ್ದು. ಜೊತೆಗೆ ಬೆಂಗಳೂರು ಸಂಸದರಾಗಿರ್ತಕ್ಕಂಥ PC Mohan ಅವ್ರದ್ದು ಇಲ್ಲಿ ದಾಖಲಾತಿ ಇರ್ತಕ್ಕಂಥದ್ದು, PC Mohan ಅವರು ಯಾವಾಗ ರಾಜೀನಾಮೆ ಕೊಡ್ತೀರಿ ಅನ್ನುವಂಥದ್ದು. ಆಮೇಲೆ ವೆರಿ ಇಂಟ್ರೆಸ್ಟಿಂಗ್ ಪರ್ಸನ್ ಒಬ್ರು ಇದ್ದಾರೆ ಕರ್ನಾಟಕದಲ್ಲಿ, ವೆರಿ ಇಂಟ್ರೆಸ್ಟಿಂಗು. ಯಾವಾಗ ನೋಡಿದ್ರು ಅವ್ರ ಮೇಲೆ ಆರೋಪಗಳು ಬಂದಾಗ ಹಿಟ್ ಅಂಡ್ ರನ್ ಸ್ವಾಮಿಗಳು, ಮಾನ್ಯ ಕುಮಾರ ಸ್ವಾಮಿಗಳು ಅವರು ಇವತ್ತು ಪ್ರೆಸ್ ಮೀಟಲ್ಲಿ ಮಾತನಾಡುವಂಥದ್ದು ನೋಡಿದರೆ ಏನೋ ಬೇರೆ ಯಾರ ಮೇಲಾರು ಆರೋಪ ಬಂದರೆ ಅವರು ಅಪರಾಧಿಗಳೇ ಅವ್ರ ಪ್ರಕಾರ. ತನ್ನ ಮೇಲೆ ಬಂದರೆ ಅದೇನೋ ಬಿಡ್ರಿ ಅವೆಲ್ಲ ನನಗೆ ಗೊತ್ತಿದೆ ಗೊತ್ತಿದೆ ಅಲ್ಲ ಅಣ್ಣ ಕುಮಾರಣ್ಣ, ಇಲ್ಲಿ ದಾಖಲಾ ಪತ್ರ ಮಾತಾಡ್ತಾ ಇದೆ. ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್, ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ 21-11-2023ರಲ್ಲಿ ಏನು ಇವತ್ತು ನಿಮ್ಮ ಮೇಲೆ ಯಾರಾದರೂ ಪ್ರಕರಣ ದಾಖಲು ಮಾಡಿದ್ರೆ ಇವತ್ತು ಆ IG ಮೇಲೆ ನೀವು ಏನೋ ಮಾತಿನ ವಾಗ್ಯುದ್ಧ ಮಾಡ್ತಾ ಇದ್ರಿ. ನೀವು 530 ಎಕರೆಗೆ ಯಾವ್ಯಾವ ಸೆಕ್ಷನ್ಗಳಿದಾವೆ ಏನಲ್ಲ ಇವತ್ತು ರಾಜ್ಯಪಾಲರನ್ನ ಇಟ್ಕೊಂಡು ನಾಟಕ ಆಡ್ತಾ ಇದ್ರಲ್ಲ ಕುಮಾರಣ್ಣ, ಇದ್ರ ಬಗ್ಗೆ ನಿಮ್ಮ ಸಹಿ ಬಗ್ಗೆನೇ ನಿಮಗೆ ನಂಬಿಕೆ ಇಲ್ಲ. ನಿಮ್ಮ ಸಹಿ ಯಾರೋ ಮಾಡಿದ್ದಾರೆ ಫೋರ್ಜರಿ ಅಂತಂದ್ರಿ, ನಾನೇ ಸಹಿ ಮಾಡಿದ್ದೆ, ಆದರೆ ಅದ್ರ ದಾಖಲ ಅದು ನಾನು ಜನ ಜಾಸ್ತಿ ಇದ್ರು ಅವಾಗ ಗೊಂದಲದಲ್ಲಿ ಮಾಡಿರ್ಬೋದೇನೋ ಅಂತ. ಏನು 1-2 ಎಕರೆ ಅಲ್ಲ ಈ ನಾಡಿನ ಭೂಮಿ, ಅದಕ್ಕೋಸ್ಕರನೇ ನಿಮ್ಮ ಕೇಸ್ ಮುಚ್ಚಾಕಳಕ್ಕೆ ಏನಾರು ಅಧಿವೃದ್ಧಿ ಸಚಿವರಾಗಿದ್ದೀರೋ ಏನೋ ಗೊತ್ತಿಲ್ಲ. JDSನ ಈಗ JDSನವರು ಒಂಥರ ಮೂಂಭಕ್ತರಾಗಿದ್ದಾರೆ, ನಾವು BJPಲಿ ಅಂಧಭಕ್ತರು ನೋಡ್ತಾ ಇದ್ವಿ, ಅದಕ್ಕಿಂತ ಹೆಚ್ಚಾಗಿ ಮೂಂಭಕ್ತರಾಗಿದ್ದಾರೆ. ನಿಮ್ಮ ಕುಮಾರಣ್ಣನ ರಾಜೀನಾಮೆ ಯಾವಾಗ ಕೇಳ್ತೀರಾ? NDA ಮೈತ್ರಿ ಅಭ್ಯರ್ಥಿ ಮಾಡ್ಕೊಂಡಿದ್ದೀರಲ್ಲ BJPಯ ವಿಜಯೇಂದ್ರ ಅವರೇ, BJPಯ ನಾಯಕರುಗಳೇ, ಬೊಮ್ಮಾಯಿ ಅವರೇ, ಆರ್ ಅಶೋಕ್ ಅವರೇ, ಈ ಕುಮಾರಣ್ಣನ ರಾಜೀನಾಮೆ ಬೇಕಲ್ವಾ? ನ್ಯಾಯ ಅಂದರೆ ನ್ಯಾಯ, ಎಲ್ಲರಿಗೂ ಒಂದೇ ನ್ಯಾಯ ಅಲ್ವಾ? ಕುಮಾರಣ್ಣಗೊಂದು ನ್ಯಾಯನೋ ಅಥವಾ ಸಿದ್ದರಾಮಯ್ಯನವ್ರಿಗೊಂದು ನ್ಯಾಯನೋ ಅಥವಾ ಶೋಭಾ ಕರಂದ್ಲಾಜೆಗಲ್ಲ. ಮತ್ತು ಇನ್ನೊಂದು ಬಹಳ ಮುಖ್ಯವಾದ ಭ್ರಷ್ಟಾಚಾರ, ಕರಪ್ಷನ್, ಸತ್ತವರ ಹೆಸರಲ್ಲಿ ಭೂಮಿ ಹೊಡೆದಿರ್ತಕ್ಕಂಥದ್ದು ಕುಮಾರಣ್ಣ. ಕುಮಾರಣ್ಣ ಹೇಳ್ತಾ ಇದ್ರು ಈ ಪ್ರಕರಣಗಳು ಏನೋ ನಡೆದಿದೆ, ನನಗೆಲ್ಲ ಗೊತ್ತಿದೆ, ಬಿಡ್ರಿ ಬಿಡ್ರಿ ಅನ್ನೋಂಥ ಹಾರಿಕೆ ಉತ್ತರ ಕೊಡ್ತಾ ಇದ್ರು. ಹಂಗೆ ಹಾರಿಕೆ ಉತ್ತರ ಕೊಡೋರು ನಿಮ್ಮಲ್ಲಿ ಅಷ್ಟು ಬದ್ಧತೆ ಧೈರ್ಯ ಇತ್ತು ಅಂತಂದಿದ್ರೆ ನಿನ್ನೆ ಲೋಕಾಯುಕ್ತ ಕಚೇರಿಗೆ ಯಾಕೆ ಹೋಗಿದ್ರಿ 2 ಗಂಟೆ? ಅಧಿಕಾರಿಗಳು ಸೈನ್ ಮಾಡಿ ಬಂದೆ ಅಂತ ಹೇಳ್ತೀರಾ, ಸೈನ್ ಮಾಡಲೇಬೇಕು ಕಾನೂನಿನ ಮುಂದೆ. ಈ ದೇಶದಲ್ಲಿ ಎಲ್ಲರೂ ಕಾನೂನಿನ ಮುಂದೆ ತಲೆ ಬಾಗ್ಲೇಬೇಕಾಗಿರ್ತಕ್ಕಂಥದ್ದು. ಇವತ್ತು ಗಂಗೇನಹಳ್ಳಿನಲ್ಲಿ 1 ಎಕರೆ 11 ಗುಂಟೆ, ಅದು 1976ರಲ್ಲಿ ಏನು ಯಾರ ಹೆಸರಲ್ಲಿ ಇರ್ತದೆ ಅಂದರೆ ತಿಮ್ಮಾರೆಡ್ಡಿ ನಾಗಪ್ಪ ಮುನ್ಷಾಮಣ್ಣ ಅವರ ಹೆಸರಲ್ಲಿದ್ದಂಥ ಜಮೀನನ್ನ ಭೂ ಸ್ವಾಧೀನ ಮಾಡಿಕೊಂಡು 1978ರಲ್ಲಿ ಭೂ ಸ್ವಾಧೀನ ಆಗ್ತದೆ. ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದೇ ತಡ 2007ರಲ್ಲಿ ರಾಜಶೇಖರ ಅಂತ ಆ ಮನುಷ್ಯ ಹುಟ್ಟಿಲ್ಲ, ಆ ಮನುಷ್ಯ ಬದುಕಿಲ್ಲ, ಆ ಮನುಷ್ಯನ ಬ್ರೈನೂ ಇಲ್ಲ, ಹಾರ್ಟಿನೂ ಇಲ್ಲ, ಕಿಡ್ನಿನೂ ಇಲ್ಲ ಅಂತ ಒಂದು ಗೊಂಬೆ ಹೆಸರಲ್ಲಿ ಒಂದು ಪತ್ರವನ್ನು ಮಾಡಿ ನೀವು ಈ ಭೂಮಿಯನ್ನು ಕೇಳುವಂಥ ಕೆಲಸಕ್ಕೆ ಹಾಕೊಳ್ತೀರಾ. ನಿಮ್ಮ ಅತ್ತೆ ಅನಿತಕ್ಕರ ತಾಯಿ ವಿಮಲಾ ಅವರು GPA ಮಾಡ್ಕೊಂಡ್ರಲ್ಲ, ಆ ರಾಜಶೇಖರಯ್ಯ ಎಲ್ಲಿ ಅವರು? ಅವರ ರಾಜಾಜಿನಗರ ಎಷ್ಟನೇ ನಂಬರ್ ಮನೆ ವಿಳಾಸ? ಆ ರಾಜಶೇಖರಯ್ಯ ಅನ್ನೋರು ಬದುಕಿದಾರಾ? ಆಮೇಲೆ ಈ GPA ಆದ ತಕ್ಷಣ ನೀವು ಅಧಿಕಾರಿಗಳಿಗೆ ಎಷ್ಟೆಲ್ಲ ನೀವು ಏನೋ ಧಮಕಿ ಹಾಕಿ ಅವರಿಂದ ಈ ಜಾಗನ ಪಡಿಲೇಬೇಕು ಅಂತ ಹಠ ಮಾಡಿದ್ರು. ಯಾವ IASಗಳು ನಿಮಗೆ ಕೊಡಲ್ಲ, ಅದು ಕಾನೂನುಬದ್ಧವಾಗಿ ಆಗಲ್ಲ ಆಗಲ್ಲ ಅಂತಲೇ ಹೇಳ್ತಾರೆ. 2010ರಲ್ಲಿ ಯಡಿಯೂರಪ್ಪನವರು ಪಾಪ ಮುಗ್ಧ ಜೀವಿಗಳವ್ರನ್ನ ಯಾವ ರೀತಿ ಬ್ಲಾಕ್ ಮೇಲ್ ಮಾಡಿದ್ರು ಏನೋ ಪಾಪ, ಅವ್ರನ್ನೂ ಲೋಕಾಯುಕ್ತ 2 ಗಂಟೆ ಕೂರಿಸ್ಕೊಂಡು ವಿಚಾರಣೆ ಮಾಡಿತ್ತು. ಯಡಿಯೂರಪ್ಪನವರ ಖುದ್ದು ಕೈ ಬರಹದಲ್ಲಿ ಆ ಒಂದು ಪ್ರಕರಣ ಇವತ್ತು ಚನ್ನಪ್ಪ ಅನ್ನೋರಿಗೆ, ಅಂದರೆ ಕುಮಾರಸ್ವಾಮಿಯವರ ಬಾಮೈದುಗೆ ಕೊಡುವಂಥ ಕೆಲಸ ಆಗಿದೆ. ಕುಮಾರಸ್ವಾಮಿಯವ್ರ ಮಾತೆತ್ತಿದ್ರೆ ಹೇಳ್ತಾರೆ ಸಹಿ ಸಹಿ ಅಂತ. ಇಲ್ಲಿ ನೋಡ್ಕೊಳ್ಳಿ, ಇದು HD ಕುಮಾರಸ್ವಾಮಿಯವರ ಸಹಿ.
ಇದು HD ಕುಮಾರಸ್ವಾಮಿಯವರ ಸಹಿ. ಇದನ್ನು ನಂದಲ್ಲ, ಅದು ಫೋರ್ಜರಿ ಅಂತ ಹೇಳಿದ್ರು ಹೇಳ್ತಾರೆ ಕುಮಾರಸ್ವಾಮಿಯವರು. ಈಗ ಕುಮಾರಸ್ವಾಮಿಯವರ ರಾಜೀನಾಮೆ ಯಾವಾಗ? ಜೊತೆಗೆ ಕೇಂದ್ರದಲ್ಲಿ 28 ಜನ ಸಚಿವರುಗಳು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಹೊಂದಿದ್ದಾರೆ. ಕೆಲವ್ರ ಮೇಲೆ ಕೊಲೆ ಆರೋಪ ಇದೆ, ಕೆಲವ್ರ ಮೇಲೆ ಅತ್ಯಾಚಾರ ಆರೋಪ ಇದೆ, ಕೆಲವ್ರ ಮೇಲೆ ಭ್ರಷ್ಟಾಚಾರ ಇದೆ. ಹೇಳ್ತಾ ಹೋದರೆ ಪಿಯೂಷ್ ಗೋಯಲ್ ಆಗಿರ್ಬೋದು, ಮುಖೇಲ್ ರಾಯ್ ಆಗಿರ್ಬೋದು, ಅದಾದಮೇಲೆ ಇನ್ನು ಅಮಿತ್ ಶಾ ದೇಶದ ಘನವೆತ್ತ ರಕ್ಷಣಾ ಸಚಿವರಿದ್ದಾರಲ್ಲ, ಅವ್ರ ಮೇಲೂ ಒಂದು ದೊಡ್ಡ ಆರೋಪ ಇರ್ತಕ್ಕಂಥದ್ದು. ಪೇಪರ್ ಇದೆ ಅಲ್ಲ, ಹಾಂ, ನರೇಂದ್ರ ಸಿಂಗ್ ತೋಮರ್, ಅಮಿತ್ ಶಾ, ಪಂಕಜ್ ಮುಂಡೆ, ರಮೇಶ್ ಪೋಖ್ರಿಯಾ, ವಸುಂಧರಾ ರಾಜೆ, ಅನುರಾಗ್ ಠಾಕೂರ್, ನಿತಿನ್ ಗಡ್ಕರಿ, ಮೊದಲು ಹೇಳಿದೆ ಮುಕೇಲ್ ರಾಯ್, ರವಿಶಂಕರ್ ಪ್ರಸಾದ್, ಪಿಯೂಷ್ ಗೋಯಲ್, ನಾರಾಯಣ್ ರಾಣೆ, ಪ್ರಫುಲ್ ಪಾಟೀಲ್, ಅಜಿತ್ ಪವಾರ್, ಶಿವರಾಜ್ ಸಿಂಗ್ ಚೌಹಾಣ್, ಇವ್ರ ಮೇಲೆಲ್ಲ ಪ್ರಕರಣಗಳಿದೆಯಲ್ಲ. ನರೇಂದ್ರ ಮೋದಿಯವರು ಒಂದು ಯಾವುದು PM care ಆರೋಪದಲ್ಲಿ, ಎಲೆಕ್ಟ್ರೋ ಬಾಂಡ್ ಆರೋಪದಲ್ಲಿ ಮಾನ್ಯ ನರೇಂದ್ರ ಮೋದಿಯವರು ಯಾವತ್ತು ರಾಜೀನಾಮೆ ಕೊಡ್ತಾರೆ? ನಾ ಗೋದ್ರದ ಕೇಳೋಕೆ ಹೋಗಲ್ಲ ಬಿಡಿ, ಅದು ಸುಮಾರು ವರ್ಷನೇ ಆಗೋಯ್ತು. ಅವತ್ತು ಅವರಿಗೆ ಬದ್ಧತೆ ಇದ್ದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡೋರು. ಮತ್ತೊಮ್ಮೆ ಚುನಾವಣೆ ಗೆಲ್ಲೋದಕ್ಕೋಸ್ಕರನೇ ಗೋಧ್ರಾ ಹಿಂದೆ ಇದ್ದಂಥವ್ರು ಅಮಿತ್ ಶಾ ಅವರು ಮತ್ತು ನರೇಂದ್ರ ಮೋದಿಯವರು ಜಗಜ್ಜಾಹೀರಾಗಿರ್ತಕ್ಕಂಥದ್ದು. ಆದರೆ ಈ ರಾಜೀನಾಮೆ ಪ್ರಹಸನ ಹುಟ್ಟಾಕಿರ್ತಕ್ಕಂಥದ್ದು BJP. ಈಗ BJPಯ ಕರ್ನಾಟಕದ ಮಹಾನ್ ನಾಯಕರು, ಪಾದಯಾತ್ರೆಯಲ್ಲಿ ಹೋದಂತಹ ಮಹಾನ್ ನಾಯಕರು ಈಗ ಎಲ್ಲಿ ಯಾವ ಕಡೆಗೆ ಪಾದಯಾತ್ರೆ ಮಾಡ್ತೀರಿ? ದೆಹಲಿ ಚಲೋ ಪಾದಯಾತ್ರೆ ಮಾಡ್ತೀರಾ? ಹಾಂ, ಕುಮಾರಸ್ವಾಮಿ ರಾಜೀನಾಮೆ ಕೇಳಿ ದೆಹಲಿ ಚಲೋ ಹೋಗೋಣ, ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೇಳಿ ದೆಹಲಿ ಚಲೋ ಹೋಗೋಣ. ಹಾಂ, ಇನ್ನು PC Mohan ಅವರ ರಾಜೀನಾಮೆ, ರಾಘವೇಂದ್ರ ಅವರ ರಾಜೀನಾಮೆ, ಇನ್ನು ಶೋಭಾ ಕರಂದ್ಲಾಜೆ ಅವ್ರ ರಾಜೀನಾಮೆ, ವಿ ಸೋಮಣ್ಣ ಅವ್ರ ರಾಜೀನಾಮೆ, ಈ ಎಲ್ಲ ಕುಮಾರಸ್ವಾಮಿ ಅವ್ರ ರಾಜೀನಾಮೆ ಕೇಳ್ಕೊಂಡು ಎಲ್ಲಿಗೆ ಪಾದಯಾತ್ರೆ ಹೋಗೋಣ? ನಾವು ಬರ್ತೀವಿ ನಿಮ್ಮ ಜೊತೆಗೆ. ಹಾಂ, ರಾಜೀನಾಮೆ ಕೊಡಲಿ ದೇಶದ ಪ್ರಧಾನಿ, ವಿತ್ತ ಸಚಿವರೆಲ್ಲ. ನೋಡಿ, ಇವಾಗ ಅವ್ರದ್ದೇ ಥರ ಕಾನೂನಾಯಿತು ಅಂತಂದರೆ ಸುಮಾರು ನರೇಂದ್ರ ಮೋದಿ ಆಗಿ, ಅಮಿತ್ ಶಾ ಆದಿಯಾಗಿ, ಜೊತೆಗೆ ಒಂದು 28 ಜನ ಹಾಲಿ BJPಯ ಸಚಿವರುಗಳು ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ನಿಮ್ಮ ಸವಾಲನ್ನು ಸ್ವೀಕಾರ ಮಾಡೋಣ. ಫಸ್ಟ್ ನೀವು ರಾಜೀನಾಮೆ ಕೊಟ್ಟು ಆಮೇಲೆ ನಮ್ಮನ್ನು ಕೇಳಿ ಅಂತ ನಾನು ಕೇಳ್ಕೊಳ್ತೀನಿ ಸರ್.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.